ಓಂ ನಮಃ ಶಿವಾಯ. ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಪ್ರತಿ ರಾಶಿಯವರಿಗೆ ಪ್ರತಿ ತಿಂಗಳು ಒಂದಿಷ್ಟು ಎಚ್ಚರಿಕೆಗಳು, ಒಂದಿಷ್ಟು ಶುಭ ವಿಚಾರಗಳು ಇದ್ದೇ ಇರುತ್ತೆ. ಎರಡು ಸಪ್ರೇಟ್ ಸಪ್ರೇಟ್ ಆಗಿ ಮಾಡುವಂತಹ ಅಭ್ಯಾಸ ನಮ್ಮದು. ಸಿಂಹರಾಶಿಯವರ ಮಾರ್ಚ್ ತಿಂಗಳ ಮಾಸ ಭವಿಷ್ಯದ ಎಚ್ಚರಿಕೆಗಳ ವಿಡಿಯೋನ ಆಲ್ರೆಡಿ ಕೊಟ್ಟಿದ್ದೀನಿ. ನೀವು ಇನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲೋ ಅಥವಾ ನಮ್ಮ ಚಾನಲಲ್ಲಿ ಇರ್ತದೆ, ದಯವಿಟ್ಟು ನೋಡಿ. ಈ ವಿಡಿಯೋದಲ್ಲಿ ನಾನು ಮಾರ್ಚ್ ತಿಂಗಳಲ್ಲಿ ಸಿಂಹರಾಶಿಯವ್ರಿಗೆ ಏನೇನು ಒಳ್ಳೆಯದಾಗಲಿದೆ ಅನ್ನುವಂಥ ವಿಚಾರಗಳನ್ನ ತಿಳಿಸಲಿದ್ದೇನೆ. ಸೊ ಪ್ರತಿಯೊಬ್ಬ ಸಿಂಹರಾಶಿಯವರು ಈ ವಿಡಿಯೋ ರೀಚ್ ಆಗಬೇಕು. ಅದರಿಂದ ನೀವು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಂಡ್ ತನಕ ನೋಡಿ. ಹಾಗೂ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಪ್ರತಿಯೊಬ್ಬ ಸಿಂಹರಾಶಿಯವರು ನೋಡಿಕೊಂಡು ಏನೇನು ಒಳ್ಳೇದಾಗಲಿದೆ, ಆ ಒಳಿತನ್ನು ಹೇಗೆ ಪಡ್ಕೊಳ್ಬೇಕು, ಏನೇನು ಮಾಡಿದ್ರೆ ಒಳ್ಳೇದಾಗತ್ತೆ ನಮಗೆ, ಅದೆಲ್ಲ ಅವರು ಪರಿಹಾರ ಮಾಡ್ಕೊಳ್ಳೋಕ್ಕಾಗಲಿ. ಹಾಗೂ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮಾರ್ಚ್ ತಿಂಗಳ ಮಾಸ ಭವಿಷ್ಯದಲ್ಲಿ ಗ್ರಹಸ್ಥಿತಿಗಳು, ಮಾರ್ಚ್ ತಿಂಗಳ ಗ್ರಹಸ್ಥಿತಿಗಳ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ. ಈಗ ನಾನು ಡೈರೆಕ್ಟಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಮೊದಲನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಸಿಂಹರಾಶಿಯ ವಿವಾಹಿತ ಸ್ತ್ರೀಯರಿಗೆ ಮಾರ್ಚ್ ತಿಂಗಳಲ್ಲಿ ತವರು ಮನೆಯಿಂದ ಬಹಳಷ್ಟು ಅನುಕೂಲಗಳಾಗಲಿದೆ ಅಂತ ಕಂಡು ಬರ್ತಾ ಇದೆ. ಸೊ ನೀವು ಸಿಂಹರಾಶಿಯವರು, ನಿಮಗೆ ಮದುವೆ ಆಗಿದೆ, ಸ್ತ್ರೀ ಸಿಂಹರಾಶಿಯ ಸ್ತ್ರೀ ನಿಮಗೆ ಮದುವೆ ಆಗಿದೆ, ತಂದೆ ಮನೆ ಕಡೆಯಿಂದ ಒಂದಿಷ್ಟು ಹೆಲ್ಪ್ ಸಹಾಯಗಳು ಬೇಕು ಅಂತಾದರೆ ಇಷ್ಟು ದಿನಗಳ ಕಾಲ ಸಿಕ್ತಿತ್ತೋ ಇಲ್ವೋ, ಈ ಮಾರ್ಚ್ ತಿಂಗಳಲ್ಲಂತೂ ತುಂಬ ಚೆನ್ನಾಗಿ ಸಿಗುತ್ತೆ. ಅಥವಾ ಪಿತ್ರಾರ್ಜಿತ ಆಸ್ತಿ ವಿಚಾರವಾಗಿ ಭೂಮಿ ಬರಬೇಕು, ದುಡ್ಡು ಬರಬೇಕು, ಅಥವಾ ಏನೇ ಬರಬೇಕು ಅಂತಂದರೆ, ಅಥವಾ ತಂದೆಯಿಂದ ಸ್ವಲ್ಪ ಅನುಕೂಲಗಳಾಗಬೇಕು ಅಂದರೆ ಮಾರ್ಚ್ ತಿಂಗಳಲ್ಲಿ ಆಗುತ್ತೆ. ಮೋಸ್ಟ್ ಪ್ರಾಬಬಲಿ ಮಾರ್ಚ್ ತಿಂಗಳ ಕೊನೆಯ ವಾರ ಬಂದಾಗ ಸ್ವಲ್ಪ ನಿಮಗೆ ನಿಮ್ಮ ತಂದೆಯವ್ರಿಗೆ ಕ್ಲಾಶಸ್ ಆಗ್ಬಿಡ್ಬೋದು. ಹಾಗಂತ ನೀವು ಆ ಸಮಾಧಾನವಾಗಿ ನಿಮ್ಮ ಸಿಟ್ಟನ್ನು ಏನೋ ನಿಮ್ಮ ಮನಸ್ಸುಗಳನ್ನ ಸರಿ ಮಾಡಿ ಇಟ್ಕೊಂಡ್ರೆ ಅದೇನು ಪ್ರಾಬ್ಲಮ್ ಆಗಲ್ಲ, ಸರಿ ಹೋಗ್ಬಿಡತ್ತೆ. ಇನ್ನು ಬರೀ ಸ್ತ್ರೀಯರಿಗೇನ ಗುರುಗಳೇ, ಪುರುಷರಿಗೇನು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಎಲ್ಲ ಸಿಂಹರಾಶಿಯವ್ರಿಗೂ, ಸ್ತ್ರೀ ಪುರುಷರು ಇಬ್ಬರಿಗೂ ಸೇರಿ ಹೇಳೋದಾದರೆ, ತಾಯಿಯಿಂದ ಆ ತಾಯಿಯ ಸಹಾಯ, ತಾಯಿ ಇದು ನಿಮ್ಗೆ ತುಂಬ ಚೆನ್ನಾಗಿ ಸಿಗುತ್ತೆ. ಅಥವಾ ನಿಮ್ಮ ತಾಯಿ ಅನಾರೋಗ್ಯ ಪೀಡಿತರಾಗಿದ್ದರೆ ಸಡನ್ನಾಗಿ ಅವ್ರಿಗೆ ಆರೋಗ್ಯ ಸರಿ ಹೋಗುತ್ತೆ. ಅಥವಾ ನಿಮ್ಮ ಹಾಗೂ ನಿಮ್ಮ ತಾಯಿ ಮಧ್ಯೆ ಜಗಳ ಮನಸ್ತಾಪಗಳಿದ್ರೆ ಅದು ಸಾಲ್ವ್ ಆಗಿ ನಿಮ್ಮ ಮತ್ತು ನಿಮ್ಮ ತಾಯಿಯ ನಡುವೆ ಮತ್ತೆ ಪುನಃ ಒಂದು ಒಳ್ಳೆಯ ತಾಯಿ ಆಶೀರ್ವಾದ ನಿಮಗೆ ತುಂಬ ಚೆನ್ನಾಗಿ ಸಿಗುತ್ತೆ. ನಿಮ್ಮ ಬಗ್ಗೆ ಪ್ರೀತಿ ಬರುತ್ತೆ ತಾಯಿಯವರಿಗೆ. ತಾಯಿಯ ವಿಚಾರ ಅಂತಂದಾಗ ಸುಬ್ರಹ್ಮಣ್ಯನ ಸ್ತೋತ್ರ ಪಠನೆ ಮಾಡ್ಕೊಳ್ಳಿ. ನಾನು ಇವಾಗ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಪ್ರತಿನಿತ್ಯ ಸುಬ್ರಹ್ಮಣ್ಯನ ಸ್ತೋತ್ರ ಪಠನೆ ಅಥವಾ ಕುಜ ಅಷ್ಟೋತ್ತರ ಪಠನೆ ಇದೆಲ್ಲ ಮಾಡ್ಕೊಳ್ಬಹುದು. ಇನ್ನು ಸುಬ್ರಹ್ಮಣ್ಯನ ವಿಶೇಷವಾದಂತಹ ಮಾಲೆ ಬರೋದೇ ಕರುಂಗಾಲಿ ಮಾಲೆ. ಸುಬ್ರಹ್ಮಣ್ಯನ್ ಬಹಳ ಪವರ್ಫುಲ್, ಬೇರೆ ಎಲ್ಲ ದೋಷಗಳನ್ನು ಪರಿಹಾರ ಮಾಡುತ್ತೆ. ಹಲವಾರು ಸಮಸ್ಯೆಗಳಿಗೆ ಇದು ಒಂದೇ ಪರಿಹಾರ ಆಗುತ್ತೆ ಕರುಂಗಾಲಿ ಮಾಲೆ. ನೀವು ಇವತ್ತಿಗೆ ಈ ಮಧ್ಯೆ ಇಂಟ್ ಇಂಟರ್ ಇದು ಇನ್ಸ್ಟಾಗ್ರಾಮು ಫೇಸ್ಬುಕ್ ತುಂಬ ನೋಡಿರ್ಬೋದು ಇದನ್ನು. ಸೊ ಅದರ ಒರಿಜಿನಲ್ ಎಲ್ಲಿ ಸಿಗುತ್ತೆ ಏನಂತ ಚಿಂತೆ ಮಾಡಿರ್ಬೋದು. ಬಟ್ ನಾವು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬ ಸಿಂಹರಾಶಿಯ ಸಂಕಲ್ಪ ಸೇವಾ ಕರ್ತೃಗಳಿಗೂ ಸಹ ನಾವು ಈ ಒಂದು ವಿಶೇಷವಾದ ಒರಿಜಿನಲ್ ಕರುಂಗಾಲಿ ಮಾಲೆಯನ್ನು ಹಾಗೆ ಕೊಡ್ತಾ ಇಲ್ಲ. ಉತ್ತರದ ನೇಪಾಳ ದೇಶದಲ್ಲಿ ಶಿವರಾತ್ರಿ ಅಮಾವಾಸ್ಯೆ ದಿವಸ ರುದ್ರಹೋಮಗಳನ್ನು ಮಾಡಿ ಎನರ್ಜೈಸ್ ಮಾಡಿ ಕೊಡ್ತಾ ಇದ್ದೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಕಾಣೋ ನಂಬರ್ಗೆ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಂಡ್ರೆ ಆಯ್ತು. ಬಹಳಷ್ಟು ಜನ ಕೇಳ್ತಾರೆ, ಒಳ್ಳೆ ನನಗೆ ಆ ಮಾಲೆ ಬೇಕು, ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ. ದೊಡ್ಡದಾಗಿ ಇಲ್ಲಿ ನಂಬರ್ ಹಾಕಿದ್ದೀವಿ ಎರಡು. ಆ ನಂಬರ್ಗೆ ದಯವಿಟ್ಟು ನೀವು ವಾಟ್ಸಪ್ ಅಥವಾ ಕಾಲ್ ಮಾಡ್ಕೊಂಡ್ರೆ ಆಯ್ತು. ಎರಡನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ನೀವು ಸಿಂಹರಾಶಿಯ ರಿಯಲ್ ಎಸ್ಟೇಟ್ ಮಾಡೋರಾಗಿದ್ರೆ ಅಥವಾ ಆಗಿರಲೇಬೇಕು ಅಂತಿಲ್ಲ, ನೀವು ಸಿಂಹರಾಶಿಯವರಾಗಿದ್ದು ಯಾವುದೇ ಭೂಮಿ ವ್ಯವಹಾರ ಮಾಡಬೇಕು ಅಂತ ಕೂತ್ಕೊಂಡಿದ್ರೆ, ಯಾವುದೊಂದು ಸೈಟ್ ಇದೆ ಗುರುಗಳೇ, ಸೇಲ್ ಮಾಡಬೇಕು, ಒಳ್ಳೆ ರೇಟ್ ಬರುತ್ತಾ, ಯಾವುದೋ ಒಂದು ಸೈಟ್ ತಗೋಬೇಕು ಗುರುಗಳೇ, ದುಡ್ಡಿನ ಪ್ರಶ್ನೆ ಒಂದು ಕಡೆ, ಬಟ್ ನನಗೆ ಆ ಸೈಟ್ ಬೇಕೇ ಬೇಕು, ನನ್ಗೆ ಕೊಡ್ತಾರ ಅವರು, ನನಗೆ ಬೇಕು ಸೈಟು, ಎಲ್ಲರೂ ಒಂದು ಸೈಟ್ ಬೇಕು ಅಂದರೆ ಖರೀದಿ ಮಾಡ್ಲಿಕ್ಕೆ ಹೊರಟಿದ್ದೀರಾ ಸೈಟ್ನ, ಅಥವಾ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಅಥವಾ ರಿಯಲ್ ಎಸ್ಟೇಟ್ ಬ್ರೋಕರ್ ಆಗಿಬಿಟ್ಟು ಆ ಸೈಟ್ನ ಸೇಲ್ ಮಾಡಿಸ್ಲಿಕ್ಕೆ ಹೊರಟಿದ್ದೀರಾ, ಅದೊಂದು ಏನೇ ಆಗಿರಲಿ ಭೂಮಿಯ ವ್ಯವಹಾರಗಳೇನೇನಿದೆ ಸಿಂಹರಾಶಿಯವ್ರದ್ದು ಮಾರ್ಚ್ ತಿಂಗಳಲ್ಲಿ ಅದು ಯಶಸ್ವಿಯಾಗುವಂಥ ಸಾಧ್ಯತೆ ತೀರಾ ಜಾಸ್ತಿ ಇದೆ. ಹಾಗೂ ಕಡ್ಡಾಯವಾಗಿ ಮಾರ್ಚಲ್ಲೇ ತುಂಬ ಸ್ಟ್ರಾಂಗ್ ಆಗಿ ಪ್ರಯತ್ನ ಮಾಡಿ, ಪರಿಹಾರಗಳನ್ನ ಬೇಕಾದ್ರೆ ಮಾಡ್ಕೊಳ್ಳಿ. ವ್ಯವಹಾರ ಆಗುವ ಸಮಯ ಇದು, ಇದನ್ನು ಮಿಸ್ ಮಾಡ್ಕೊಂಡ್ರೆ ಮತ್ತೆ ಕಷ್ಟ ಆಗ್ಬಿಡುತ್ತೆ. ಸೊ ಈ ಈ ಈ ಟೈಮನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ರತಿದಿನ ನೀವು ಸುಬ್ರಹ್ಮಣ್ಯನ ಒಂದು ಅಷ್ಟೋತ್ತರ ಪಠನೆ ಮಾಡ್ಕೊಳ್ಳಿ. ಸಾಧ್ಯವಾದರೆ ಸುಬ್ರಹ್ಮಣ್ಯ ಕ್ಷೇತ್ರಗಳಿಗೆ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟು ವ್ಯವಹಾರ ಮುಂದುವರಿಸಿ ಆಗುತ್ತೆ. ಇಲ್ಲ ನಾವು ಸಂಕಲ್ಪ ಮಾಡಿ ಹೋಮ ಮಾಡಿ ಅಲ್ಲಿಂದ ಲೈವಲ್ಲಿ ಹೋಮ ಮಾಡಿ ನಿಮ್ಮ ಹೆಸರು ಲೈವಲ್ಲಿ ಕೇಳಿಸ್ಕೋಬೋದು. ನೇಪಾಳದಲ್ಲಿ ನಿಮ್ಮ ಹೆಸರು ಓದೋದನ್ನ ನೀವು ಇಲ್ಲಿ ಮೊಬೈಲ್ ಕೂತ್ಕೊಂಡು ಮೊಬೈಲಲ್ಲಿ ಲೈವಲ್ಲಿ ಕೇಳಿಸ್ಕೋಬೋದು. ಆ ಸೊ ಆ ಪ್ರಸಾದವನ್ನು ಧಾರಣೆ ಮಾಡ್ಕೊಂಡು ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ನಿಮ್ಮ ಹಣೆಯಲ್ಲಿ ಇದ್ರೆ ಆಯ್ತು. ಅದರಲ್ಲಿ ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ ಅಂತ ಮಾಡ್ತಾ ಇದ್ದೇವೆ. ಈ ಒಂದು ಕರುಂಗಾಲಿ ಮಾಲೆಯನ್ನು ಅದರಲ್ಲೂ ಎನರ್ಜೈಸ್ ಮಾಡ್ತೀವಿ, ಎಲ್ಲರನ್ನೂ ನಿಮ್ಮತ್ತ ಆಕರ್ಷಿತ ಮಾಡಲಿಕ್ಕೆ. ಸೊ ಅದು ವ್ಯವಹಾರಗಳಲ್ಲಿ ತುಂಬ ಅನುಕೂಲ ಆಗುತ್ತೆ. ಹಾಂ, ಒಳ್ಳೆಯದಾಗಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಸ್ಕ್ರೀನಲ್ಲಿ ಕಾಣುವಂಥ ನಂಬರ್ಗೆ. ಮೂರನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂದರೆ, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೆ, ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇರೋರಾಗಿದ್ದರೆ, ಅಥವಾ ಎಲೆಕ್ಟ್ರಿಕ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂಥ ವೃತ್ತಿ ಅಥವಾ ಅದನ್ನು ವ್ಯಾಪಾರ ಮಾಡ್ತಾ ಇರೋರಾಗಿದ್ದರೆ, ದವಸ ಧಾನ್ಯ ಮಾರಾಟ ಮಾಡ್ತಕ್ಕಂಥವ್ರಾಗಿದ್ದರೆ, ದವಸ ಧಾನ್ಯ ಅಂದರೆ ಜನರಲ್ ಸ್ಟೋರ್ಸ್ ಇಟ್ಕೊಂಡವ್ರು, ಕಿರಾಣಿ ಅಂಗಡಿ ಇಟ್ಕೊಂಡವರಾಗಿದ್ದರೆ, ರೈತರಾಗಿದ್ದರೆ, ನೀವು ಸಿಂಹರಾಶಿಯ ರೈತರಾಗಿದ್ದರೆ, ಈ ಒಂದು ಏನು ಮಾರ್ಚ್ ತಿಂಗಳು ಬಹಳ ಚೆನ್ನಾಗಿದೆ ನಿಮಗೆ. ನಿಮಗೆ ಏನೇನು ಬೇಕು, ನಿಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನೇನು ಅಭಿವೃದ್ಧಿಯನ್ನು ಬಯಸ್ತಾ ಇದ್ದೀರಾ ನೀವು, ಖಂಡಿತ ಮಾರ್ಚ್ ತಿಂಗಳಲ್ಲಿ ಪ್ರಯತ್ನ ಮಾಡಿದ್ರೆ ನಿಮ್ಗಾಗತ್ತೆ. ಸೊ ಬೇರೆ ಬೇರೆ ವೃತ್ತಿಗಳಲ್ಲಿ ಜಾಯಿನ್ ಮಾಡ್ಕೊಳಕ್ಕಾಗಲ್ಲ. ಈ ಪರ್ಟಿಕ್ಯುಲರ್ ವೃತ್ತಿ ವೃತ್ತಿಗಳವರಾಗಿದ್ದರೆ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ನಿಮಗೆ ತುಂಬ ಅನುಕೂಲವಾದ ದಿನಗಳಾಗಿದೆ. ಯಾಕಂದರೆ ವೃತ್ತಿಯಿಂದ ವೃತ್ತಿಗೆ, ಗ್ರಹದಿಂದ ಗ್ರಹ ಬದಲಾಗುತ್ತೆ. ಸೊ ಕುಜನಿಂದ ಕುಜನ ಬಲದಿಂದಾಗಿ ನಿಮಗೆ ಇದೆಲ್ಲ ಅನುಕೂಲ ತುಂಬ ಜಾಸ್ತಿ ಇದೆ, ಆಯ್ತಲ್ವ? ಅದಕ್ಕೋಸ್ಕರ ಹೇಳಿದ್ದು ಇಂಥ ಸಮಯ ಸಂದರ್ಭಗಳನ್ನು ಬಳಸ್ಕೊಂಬಿಡ್ಬೇಕು. ಆರೋಗ್ಯ ಬಾಧೆ ಇದೆಯಾ? ಮಹಾಮೃತ್ಯುಂಜಯ ಹೋಮವನ್ನು ನೇಪಾಳದಲ್ಲಿ ಮಾಡ್ತಾ ಇದ್ದೀವಿ ನಿಮಗೋಸ್ಕರ. ಈ ಒಂದು ಕರುಂಗಾಲಿ ಮಾಲೆ ಮಹಾಮೃತ್ಯುಂಜಯ ಹೋಮದಲ್ಲಿ ಎನರ್ಜೈಸ್ ಆಗುತ್ತೆ ಅದು ನೇಪಾಳದಲ್ಲಿ. ಸೊ ಅದರಿಂದ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಎಷ್ಟು ಅನುಕೂಲ ಆಗುತ್ತೆ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಳೋಕೆ. ಏನೇ ಸಮಸ್ಯೆ ಇರಲಿ ಅದು ಪರಿಹಾರವಾಗಲಿ ಅಂತ ಖಂಡಿತವಾಗಿ. ಇಲ್ಲ ಸುಬ್ರಹ್ಮಣ್ಯ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗತ್ತೆ. ನಾಲ್ಕನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಕರ್ಮಾಧಿಪತಿಯಾದಂಥ ಶುಕ್ರಗ್ರಹನ ಪರಮೋಚ್ಚ ಸ್ಥಿತಿ, ಸಿಂಹರ ಏನು ಶುಕ್ರ ಹಾಗೂ ಗುರುವಿನ ಪರಿವರ್ತನ ಯೋಗ. ನಿರುದ್ಯೋಗಿ ಸಿಂಹರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿಗೋಸ್ಕರ ಅತ್ಯುತ್ತಮವಾದ ತಿಂಗಳು ಮಾರ್ಚ್ ತಿಂಗಳಾಗಬಹುದು. ಅದ್ರ ಜೊತೆಗೆ ಸ್ಯಾಲ್ರಿ ಹೈಕ್ ಇರಬಹುದು, ಪ್ರಮೋಷನ್ ಇರಬಹುದು ಇತ್ಯಾದಿ ಯಾವುದೇ ಆ ಥರದ ಸಂಬಂಧಪಟ್ಟಂತಹ ಪ್ರಯತ್ನಗಳು ಮಾಡ್ತಾ ಇರ್ತಾ ಸಿಂಹರಾಶಿಯವ್ರಿಗೂ ಕೂಡ ಖಂಡಿತವಾಗಿ ಅನುಕೂಲವಾಗುತ್ತೆ. ರುದ್ರನ ಆರಾಧನೆ ಅಂದ್ರೆ, ಯಾಕೆಂದ್ರೆ ಗುರುವಿನೊಟ್ಟಿಗೆ ಪರಿವರ್ತನೆ ಯೋಗ ಆಗಿರೋದ್ರಿಂದ ಶಿವಾಷ್ಟೋತ್ರವನ್ನು ಮನೇಲಿ ಪಠನೆ ಮಾಡ್ಕೊಳ್ಳಿ. ಏನು ಮನೆ ಹತ್ರ ಈಶ್ವರನ ದೇವಸ್ಥಾನ ಇದ್ರೆ ಗುರುವಾರಗಳಲ್ಲಿ ಹೋಗಿ ರುದ್ರಾಭಿಷೇಕ ಮಾಡಿಸಿ, ಅಥವಾ ಬಿಲ್ಪತ್ರೆಯನ್ನ ಸ್ವಾಮಿಗೆ ಅರ್ಚನೆಯನ್ನ ಮಾಡಿಸಿ, ಅಥವಾ ಭಸ್ಮಾರ್ಚನೆಯನ್ನ ಮಾಡಿಸಿ ಈಶ್ವರನಿಗೆ. ಇದೆಲ್ಲ ನೀವು ಮಾಡಬಹುದಾಗಿರ್ತದೆ. ಏನು ಅಷ್ಟಕವನ್ನ ಪಠನೆ ಮಾಡಬಹುದು. ಈ ಥರ ದೇ ಏನು ರುದ್ರನ ಸಂಬಂಧಪಟ್ಟಂತಹ ದೇವತಾರಾಧನೆಗಳನ್ನು ದಯವಿಟ್ಟು ಮಾಡಿ. ನೀವು ಯಾವುದೇ ನಿರುದ್ಯೋಗಿಯಾಗಿರಲಿ, ಉದ್ಯೋಗ ಪ್ರಾಪ್ತಿಗೋಸ್ಕರ ಸ್ವಲ್ಪ ಅನುಕೂಲ ಜಾಸ್ತಿ ಆಗುತ್ತೆ. ಯಾರು ನಿರುದ್ಯೋಗಿಯಾಗಿರುವ ಅವಶ್ಯಕತೆ ಇರೋದಿಲ್ಲ, ಆಯ್ತಲ್ಲ? ಪ್ರಯತ್ನ ಚೆನ್ನಾಗಿರ್ಬೇಕು, ದೇವತಾರಾಧನೆ ಚೆನ್ನಾಗಿ ಮಾಡ್ಕೊಳ್ಬೇಕು. ವೈಯಕ್ತಿಕ ಜಾತಕನೂ ಇಂಪಾರ್ಟೆಂಟ್. ಒಮ್ಮೆ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾಕೆ ನಿಮಗೆ ನಿರುದ್ಯೋಗಿ ಆಗಿದ್ದೀರಾ, ಇನ್ನೂ ಕೆಲಸ ಸಿಗ್ತಾ ಇಲ್ಲ, ಅಥವಾ ಒಂದು ಕಡೆ ಆಲ್ರೆಡಿ ಜಾಬಲ್ಲಿ ಇದ್ದೀರಾ, ಇನ್ನೊಂದು ಕಡೆ ಜಂಪ್ ಆಗೋಣ ಅಂದ್ರೆ ಆಗ್ತಾ ಇರೋದಿಲ್ಲ ಬಹಳಷ್ಟು ಜನಕ್ಕೆ. ಏನಕ್ಕೆ ಅನ್ನುವ ಕ್ವಶನ್ ಮಾರ್ಕ್ ಇರುತ್ತೆ. ಇನ್ನು ಶಿವನ ಆರಾಧನೆ ಅಂದ್ರೆ ನಾವು ರುದ್ರಹೋಮವನ್ನೇ ರುದ್ರ ರುದ್ರನ ಒಂದು ಸನ್ನಿಧಾನದಲ್ಲೇ ರುದ್ರಹೋಮವನ್ನು ಮಾಡ್ತಾ ಇದ್ದೇವೆ ಶಿವರಾತ್ರಿ ಅಮಾವಾಸ್ಯೆ ದಿವಸವೇ, ಹಾಗೂ ಕರುಂಗಾಲಿ ಮಾಲೆ ಎನರ್ಜೈಸ್ ಮಾಡ್ತಾ ಇದ್ದೇವೆ. ಸೊ ಸಂಕಲ್ಪ ಸೇವೆಗೂ ಕೊಟ್ಕೊಳ್ಬಹುದು ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ. ಐದನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂದ್ರೆ, ನೀವು ಸಿಂಹರಾಶಿಯವರಾಗಿದ್ದು ನಿಮಗೆ ಆರೋಗ್ಯ ಬಾಧೆ ಇದ್ರೆ, ಆಕ್ಚುಲಿ ಅದಿದೆ, ನಾನು ಎಚ್ಚರಿಕೆ ವಿಡಿಯೋದಲ್ಲಿ ತಿಳಿಸಿದ್ದೆ ಅದನ್ನ, ಒಂಥರ ವಿಚಿತ್ರವಾಗಿದೆ ಅದು ಆ ಆರೋಗ್ಯ ಬಾಧೆ. ಬಟ್ ಇದರಲ್ಲಿ ಶುಭ ವಿಚಾರ ಏನಿದೆ ಅಂತಂದ್ರೆ, ಮಾರ್ಚ್ ತಿಂಗಳ ಮೂರನೇ ವಾರ ಹಾಗೂ ನಾಲ್ಕನೇ ವಾರ, ಮಾರ್ಚ್ ತಿಂಗಳ ಮೂರು ಹಾಗೂ ನಾಲ್ಕನೇ ವಾರಗಳಲ್ಲಿ ನಿಮಗೆ ಆರೋಗ್ಯ ನಿಧಾನಕ್ಕೆ ಸರಿ ಹೋಗ್ತಾ ಬರುತ್ತೆ. ಅಷ್ಟೇ ಅಲ್ಲದೆ ಬಹಳಷ್ಟು ಜನಕ್ಕೆ ಟ್ರೀಟ್ಮೆಂಟ್ ತಗೊಳಕ್ ಕೂಡ ದುಡ್ಡಿಲ್ಲ, ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ, ಟ್ರೀಟ್ಮೆಂಟ್ ತಗೋಬೇಕು, ಯಾವುದೋ ಒಂದಿಷ್ಟು ಏನೋ ಔಷಧಿಗಳು ತಗೋಬೇಕು ಅಂತ ಏನೇ ಇದ್ರು ಹಣಕಾಸಿನ ಕೊರತೆಯಿಂದಾಗಿ ನೀವು ಟ್ರೀಟ್ಮೆಂಟ್ಗಳು ತಗೊಳ್ತಾ ಇಲ್ಲ, ಆಪರೇಷನ್ಗಳು ಮಾಡಿಸ್ಕೊಳ್ತಾ ಇಲ್ಲ, ಮೆಡಿಸಿನ್ಸ್ ತಗೊಳ್ತಾ ಇಲ್ಲ, ಡಾಕ್ಟರ್ ಹತ್ರ ಭೇಟಿ ಮಾಡ್ತಾ ಇಲ್ಲ ಅಂದ್ರೂ ಮೂರನೇ ವಾರ ಹಾಗೂ ನಾಲ್ಕನೇ ವಾರದಲ್ಲಿ ನಿಮಗೆಲ್ಲ ವ್ಯವಸ್ಥೆಗಳು ಚೆನ್ನಾಗಾಗುತ್ತೆ ಹಾಗೂ ತೆಗೆದುಕೊಳ್ಳುವ ಔಷಧೋಪಚಾರಗಳು ಕೆಲಸ ಮಾಡುತ್ತೆ. ನಿಧಾನಕ್ಕೆ ಕ್ರಮೇಣವಾಗಿ ಮೂರನೇ ವಾರ ನಾಲ್ಕನೇ ವಾರದಲ್ಲಿ ನಿಮ್ಮ ಆರೋಗ್ಯ ಮತ್ತೆ ಪುನಃ ವಾಪಸ್ ಸ್ಥಿರತೆಗೆ ಬಂದ್ಬಿಡುತ್ತೆ, ಸರಿ ಹೋಗುತ್ತೆ. ಹಾಂ, I am recovering ಅನ್ನುವ ಒಂದು ಮನಸ್ಥಿತಿ ನಿಮಗೆ ಖಂಡಿತವಾಗಿ ಬರುತ್ತೆ, ಅನುಭವಕ್ಕೆ ಬರುತ್ತೆ ನಿಮಗೆ. ಹಾಂ, ಸರಿ ಹೋಗ್ತಾ ಇದೆ ಅಲ್ಲೋದು ಅಂತ. ಇದೊಂದು ಶುಭ ವಿಚಾರವೇ. ಮೊದಲೇ ಎರಡು ವಾರ ಥರ ಇರಲ್ಲ, ಮೂರು ಹಾಗೂ ನಾಲ್ಕನೇ ವಾರದಲ್ಲಿ ಅದು ಬದಲಾಗತ್ತೆ. ಸ್ವಲ್ಪ ಬೇಕಾಗಿರ್ತಕ್ಕಂಥದ್ದು ರುದ್ರನ ಆರಾಧನೆ, ಮೃತ್ಯುಂಜಯನ ಆರಾಧನೆ, ಶಿವಾಷ್ಟೋತ್ರಂ ಪ್ರತಿದಿನ ಪಠನೆ ಮಾಡ್ಕೊಳ್ಳಿ. ನಾ ಆಗಲೇ ಹೇಳಿದಂತೆ ಈಶ್ವರನ ದೇವಸ್ಥಾನದಲ್ಲಿ ಭಸ್ಮಾರ್ಚನೆಯೋ ಬಿಲ್ವಾರ್ಚನೆಯೋ ಮಾಡಿಸಿ, ಇಲ್ಲ ನಾವೇ ಬಹಳ ವಿಶೇಷವಾಗಿ ಮಾಡ್ತಾ ಇದ್ದೇವೆ ರುದ್ರ ಹೋಮವನ್ನ. ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ ವೀಕ್ಷಕರೇ, ಗುರುವಾರ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಮಹಾಶಿವರಾತ್ರಿ ಅಮಾವಾಸ್ಯೆ ಬರ್ತದೆ. ಇಪ್ಪತ್ತಾರು ಶಿವರಾತ್ರಿ, ಇಪ್ಪತ್ತೇಳು ಶಿವರಾತ್ರಿ ಅಮಾವಾಸ್ಯೆ ಅಂತ. ಶಿವರಾತ್ರಿ ಅಮಾವಾಸ್ಯೆ ದಿವಸ ಶಿವನ ಪರಮೋಚ್ಚ ಸನ್ನಿಧಾನ ಇರತಕ್ಕಂತಹ ಪರಮೇಶ್ವರನ ಪರಮೋಚ್ಚ ಸನ್ನಿಧಾನ ಜ್ಯೋತಿರ್ಲಿಂಗ ಅಂತಾರೆ. ಆ ಜ್ಯೋತಿರ್ಲಿಂಗ ಸ್ವರೂಪಿ ಆದಂತಹ ಪರಮೇಶ್ವರನ ಸನ್ನಿಧಾನ ನೇಪಾಳ, ಉತ್ತರದ ನೇಪಾಳ ದೇಶದ ಪಶುಪತಿನಾಥನ ಸನ್ನಿಧಾನ. ಪಶುಪತಿನಾಥ ಜ್ಯೋತಿರ್ಲಿಂಗ ಹೇಗೆ? ಕೇದಾರನಾಥ ಈಶ್ವರನ ಬೆನ್ನಾದರೆ ಪಶುಪತಿನಾಥ ಈಶ್ವರನ ಮುಖ ಅಂತ ಹೇಳ್ತಾರೆ. ಸೊ ಅದರಿಂದ ಕೇದಾರನಾಥ ಒಂದಕ್ಕೆ ಹೋಗಿ ಬಂದರೂ ಸಹ ಪೂರ್ಣ ಜ್ಯೋತಿರ್ಲಿಂಗದ ಒಂದು ದರ್ಶನದ ಫಲ ಫಲ ಸಿಗೋಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ಕೇದಾರನಾಥ ಬೆನ್ನು ಅಂದರೆ ಮುಖ ಪಶುಪತಿನಾಥ ಅಂದರೆ ನಿಮಗೆ ಪಶುಪತಿನಾಥನು ಜ್ಯೋತಿರ್ಲಿಂಗ ಅಂತ ಅರ್ಥ. ಸೊ ಅದರಿಂದ ಆ ಜ್ಯೋತಿರ್ಲಿಂಗ ಸ್ವರೂಪಿಯಾದ ಪಶುಪತಿನಾಥನ ಸನ್ನಿಧಾನದಲ್ಲಿ ಮಹಾಶಿವರಾತ್ರಿ ಅಮಾವಾಸ್ಯೆ ಪರ್ವಕಾಲದ ಮಹಾಶಿವರಾತ್ರಿ ಅಮಾವಾಸ್ಯೆ ದಿವಸ ಗುರುವಾರ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ನಾವು ಅಲ್ಲಿಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ನಾನೇ ಮಾಡ್ತೇನೆ, ಸಂಕಲ್ಪ ಸೇವೆ ಹೆಸರು ಕೊಟ್ಟವ್ರದ್ದು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ತೀರಾ. ಹಾಗೂ ವಿಶೇಷವಾಗಿ ಲೈವಲ್ಲಿ ಎಲ್ಲ ಹೋಮಗಳು ನೋಡ್ತೀರಾ. ಏನೇನು ಹೋಮಗಳು? ವಿಶೇಷವಾಗಿ ಶಿವರಾತ್ರಿ ಅಮಾವಾಸ್ಯೆ ಆದ್ರಿಂದ ರುದ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಿಮ್ಮ ಎಲ್ಲ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳು ಪರಿಹಾರವಾಗಬೇಕು ಅಂತ ಶಿವ ಸನ್ನಿಧಾನ ಅಲ್ವೇ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂದರೆ ಅದು ಶಿವಪಾರ್ವತಿಯರ ಸನ್ನಿಧಾನ. ಅದು ಅಲ್ಲಿ ಜ್ಯೋತಿರ್ಲಿಂಗ ಸ್ವರೂಪಿ ಪರಮೇಶ್ವರನೂ ಇದ್ದಾನೆ. ಅದೇ ರೀತಿಯಲ್ಲಿ ಶಕ್ತಿಪೀಠವಾದ ಗುಹೇಶ್ವರಿ ಅಮ್ಮನವರ ಸನ್ನಿಧಾನ ಇದೆ. ಸೊ ಶಿವಪಾರ್ವತಿಯರ ಅದ್ಭುತ ಸನ್ನಿಧಾನ ಸ್ವಯಂವರ ಪಾರ್ವತಿ ಹೋಮವನ್ನು ಅಲ್ಲಿ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ ಅಂತ ಒಂದು ವಿಶೇಷವಾದಂಥ ಒಂದು ಮಂತ್ರದ ಹೋಮವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ನಿಮ್ಮತ್ತ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಬೇಕು ಅನ್ನುವಂಥ ಕಾರಣಕ್ಕೆ ಇಂಟರ್ನೆಟ್ನಲ್ಲಿ, ಟೆಲಿ ಏನು ನಿಮ್ಮ ಇನ್ಸ್ಟಾಗ್ರಾಮ್ನಲ್ಲಿ, ಫೇಸ್ಬುಕ್ಕಲ್ಲಿ, ಎಲ್ಲ ಕಡೆ, ಯೂಟ್ಯೂಬಲ್ಲಿ ಎಲ್ಲ ಕಡೆ ನೀವು ಈ ವಿಶೇಷವಾದ ಕರುಂಗಾಲಿ ಮಾಲೆಯನ್ನು ನೋಡಿರ್ಬೋದು ಪ್ರತಿಯೊಬ್ಬರೂ ಸಹ. ಇದು ಎಲ್ಲಿ ಒರಿಜಿನಲ್ ಸಿಗುತ್ತೋ ಗೊತ್ತಿಲ್ಲ, ಬಟ್ ತುಂಬ ಪವರ್ಫುಲ್ ಅನ್ನುವಂಥ ವಿಚಾರ ನಿಮಗೆ ಗೊತ್ತಾಗಿರ್ತದೆ. ಸೊ ಆದ್ದರಿಂದ ನಾವು ನಮ್ಮ ಒಂದು ಯಾಗಶಾಲೆಯ ವತಿಯಿಂದ, ನಮ್ಮ ಒಂದು ಸಂಸ್ಥೆಯ ವತಿಯಿಂದ ನಾವು ನೇಪಾಳ ಪಶುಪತಿನಾಥ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಶಿವರಾತ್ರಿ ಅಮಾವಾಸ್ಯೆ ದಿವಸ ಈ ಎಲ್ಲ ಹೋಮಗಳು, ಗುರುಶಾಂತಿ, ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ ಸಹಿತ ಸ್ವಯಂವರ ಪಾರ್ವತಿ ಹೋಮ, ತ್ರೈಲೋಕ್ಯ ಮೋಹನಕರ ಗೌರಿ ಹೋಮ, ರುದ್ರ ಹೋಮ, ಮಹಾಮೃತ್ಯುಂಜಯ ಹೋಮ ಇತ್ಯಾದಿ ಹಲವಾರು ಹೋಮಗಳನ್ನು ಮಾಡಿ ಅಲ್ಲಿ ಈ ಕರುಂಗಲಿ ಮಾಲೆಯನ್ನ, ಒರಿಜಿನಲ್ ಕರುಂಗಲಿ ಮಾಲೆಯನ್ನ ಇಲ್ಲಿಂದಲೇ ಮಾಲೆ ಮಾಡಿಸಿ ತಗೊಂಡು ಹೋಗಿ ಅಲ್ಲಿ ಅದನ್ನ ಇಟ್ಟು ಎನರ್ಜೈಸ್ ಮಾಡಿ ಇದನ್ನ ನಿಮ್ಮ ಹೆಸರ ಲೈವಲ್ಲಿ ಸಂಕಲ್ಪ ಮಾಡಿ ಈ ಎಲ್ಲಾ ಹೋಮಗಳಲ್ಲಿ ಇದನ್ನಿಟ್ಟು ಎನರ್ಜೈಸ್ ಮಾಡಿ ಮತ್ತೆ ವಾಪಸ್ ತಗೊಬಂದು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಎಲ್ಲ ಹೋಮಗಳ ಭಸ್ಮ, ಕುಂ ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಾಗೂ ವಿಶೇಷವಾದ ಒರಿಜಿನಲ್ ಮಾಲೆಯನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾನು, ಯಾಕೆಂದ್ರೆ ಇಪ್ಪತ್ತೇಳು ಹೋಮ ಆಗುತ್ತೆ, ಇಪ್ಪತ್ತೆಂಟನೇ ತಾರೀಕು ನಾನು ವಾಪಸ್ ಬರ್ತೇನೆ, ಇಪ್ಪತ್ತೊಂಬತ್ತನೇ ತಾರೀಕು ಅಥವಾ ಮೂವತ್ತನೇ ತಾರೀಕು ಎಲ್ಲ ಪ್ಯಾಕ್ ಮಾಡಿ ನಾವು ನಿಮಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಸೊ ನಾನು ಉತ್ತರ ಭಾರತದಿಂದ ಬರಬೇಕಾದ್ರಿಂದ ಎಲ್ಲದನ್ನು ತಗೊಂಡು ನಮಗೊಂದು ಎರಡು ದಿನಗಳ ಕಾಲಾವಕಾಶವನ್ನು ಕೊಡಬೇಕಾಗ್ತದೆ. ಸೊ ನೀವು ಸಂಕಲ್ಪ ಸೇವೆಗೆ ಕೊಟ್ಟರೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವಲ್ಲಿ ನೋಡ್ತೀರಾ. ಈ ಒರಿಜಿನಲ್ ಎನರ್ಜೈಸ್ಡ್ ನೀವು ಇಂಟರ್ನೆಟ್ಟಲ್ಲಿ, ಏನು ಇನ್ಸ್ಟಾಗ್ರಾಮ್ನಲ್ಲೋ ಫೇಸ್ಬುಕ್ಕಲ್ಲೋ ಯೂಟ್ಯೂಬಲ್ಲೋ ನೀವು ಈ ಮಾಲೆಗಳನ್ನು ತರಿಸ್ಕೋಬಹುದು, ಬಟ್ ನಿಮ್ಮ ಹೆಸರಿನಲ್ಲಿ ಲೈವ್ ಆಗಿ ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗೋದು, ಎಲ್ಲ ಲೈವಲ್ಲಿ ಹೋಮಗಳು, ಇಂತಹ ಸನ್ನಿಧಾನಗಳು ಹಾಗೂ ಶಿವರಾತ್ರಿ ಅಮಾವಾಸ್ಯೆ ಪರ್ವ ಕಾಲ ಇದನ್ನೆಲ್ಲ ನೀವು ಇದು ಮಾಡ್ಲಿಕ್ಕಾಗೋದಿಲ್ಲ. ಸೊ ಆದ್ದರಿಂದ ಅದೆಲ್ಲದನ್ನು ಸೇರಿಸಿ ನಾವು ಒಂದು ಸಂಕಲ್ಪ ಸೇವೆಗೆ ಒಬ್ಬರಿಗೆ ಒಂದು ಮಾಲೆಯನ್ನು ಕೊಡ್ತಾ ಇದ್ದೇವೆ. ಸೊ ದಯವಿಟ್ಟು ಯಾರ್ಯಾರು ವೀಕ್ಷಕರು ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ವಾ? ನಮ್ಮಿಂದ ನಿಮಗೆ ಒಂದು ರಿಪ್ಲೈ ಬರ್ತದೆ, ಸ್ವಲ್ಪ ನಿಧಾನಕ್ಕೆ, ಯಾಕಂದ್ರೆ ಮ್ಯಾನ್ಯುವಲ್ ಆಗಿ ನಾವು ಮಾಡ್ತಕ್ಕಂಥದ್ರಿಂದ ನೀವು ಕಳ್ಸೋದ ತಕ್ಷಣ ಬರುತ್ತೆ ಅಂತಲ್ಲ, ನೀವು ಕಾಲ್ ಮಾಡಿದ ತಕ್ಷಣ ನಾವು ಅಟೆಂಡ್ ಮಾಡಿಬಿಡ್ತೀವಿ ಅಂತ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ವಾಟ್ಸಪ್ ಮಾಡಿ ದಯವಿಟ್ಟು. ನೀವು ಸಂಗ್ ಏನೋ ಕರುಂಗಾಲಿ ಮಾಲೆ ಬೇಕು ಅಂತಲೋ ಅಥವಾ ಅಮಾವಾಸ್ಯೆ ನೇಪಾಳದ ಪಶುಪತಿನಾಥನ ಸನ್ನಿಧಾನ ಮಾಡುವ ಅಮಾವಾಸ್ಯೆ ಹೋಮದಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಸೇರಿಸ್ಕೊಳ್ಳಿ ಅಂತಲೋ ಒಂದು ವಾಟ್ಸಪ್ ಮೆಸೇಜ್ ಹಾಕಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡಲಾಗತ್ತೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಆ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಮಾಲೆಯನ್ನು ಸ್ಪೀಡ್ ಪೋಸ್ಟ್ ಮೂಲಕ ನಾನು ನಿಮಗೆ ಕಳಿಸ್ಕೊಡಲಾಗ್ತದೆ. ಸೊ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕು, ಅದರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದು ದಯವಿಟ್ಟು ಕಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅನ್ನತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.